ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ನಾನಿವತ್ತು ನಮ್ಮ ಮನೆಯ ಸಂಕ್ರಾಂತಿ ಹಬ್ಬದ ಒಂದು ಪುಟ್ಟ ವಿಡಿಯೋನ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಬಂದಿದ್ದೀನಿ. ಹಾಗೆ ಗೊತ್ತಲ್ವಾ, ಹಬ್ಬ ಅಂದರೆ ಎಲ್ಲ ಗಡಿಬಿಡಿಯ ತಯಾರಿ ನಡೀತಾ ಇರುತ್ತೆ. ನಮ್ಮನೇಲೂ ಕೂಡ ಅದೇ ರೀತಿ ತಯಾರಿಗಳು ನಡೀತಾ ಇದ್ವು. ಹೂ ಕಟ್ಟೋದ್ರಿಂದ ಹಿಡಿದು ತೋರಣ ಕಟ್ಟೋದು ಎಲ್ಲ ತಯಾರು ಮಾಡಿ ಇಟ್ಕೋಬೇಕಲ್ಲ ಮಾರನೇ ದಿನಕ್ಕೆ. ಹಾಗೆಯೇ ನಾವು ಕೂಡ ತಯಾರು ಮಾಡ್ತಾಯಿದ್ವಿ. ನಾವೆಲ್ಲ ಚಿಕ್ಕವರಿದ್ದಾಗ ಮನೆ ಮುಂದೆ ಹೂವಿನ ತೋಟಕ್ಕೆ ಹೋಗಿ ಎಲ್ಲ ಹೂವನ್ನು ತಗೊಂಬಂದು ಈ ರೀತಿಯಾಗಿ ಕಟ್ಟಿಡ್ತಾ ಇದ್ವಿ. ಬೆಳಿಗ್ಗೆ ಪೂಜೆಗೆಲ್ಲ ತಯಾರಿ ಮಾಡ್ಕೊಳ್ತಾ ಇದ್ವಿ. ಹಾಗೆಯೇ ನಾವು ಆಚರಿಸುವಂಥ ಪ್ರತಿಯೊಂದು ಹಬ್ಬಕ್ಕೂ ಒಂದು ವಿಶೇಷವಾದ ಹಿರಿಮೆ ಇದೆ ಅಂತಲೇ ಹೇಳ್ಬೋದು. ಈಗ ನೋಡಿ, ಮಕರ ಸಂಕ್ರಾಂತಿ ಅಂದರೆ ಸುಗ್ಗಿಯ ಸಂಭ್ರಮವನ್ನು ಆಚರಿಸುವಂಥ ಸಮಯ. ಈ ಸಮಯದಲ್ಲಿ ರೈತರು ತಾವು ಬೆಳೆದಂಥ ಬೆಳೆನ ಮನೆಗೆ ತಂದಿರ್ತಾರೆ. ಮನೆ ತುಂಬ ದವಸ ಧಾನ್ಯಗಳು ತುಂಬಿರುವಂಥ ಶುಭದ ಸಂಕೇತದ ಹಬ್ಬ ಅಂತಲೂ ಹೇಳಿದರೆ ತಪ್ಪಾಗಲಾರದು. ನಮ್ಮ ಕಡೆ ಈ ಸಮಯದಲ್ಲಿ ಒಕ್ಕಲಾಟ ನಡೀತಾ ಇರುತ್ತೆ, ಹಾಗೆಯೇ ಅಡಿಕೆ ಕೊಯ್ಲು ನಡೀತಾ ಇರುತ್ತೆ. ಒಕ್ಕಲಾಟ ಸಮಯದಲ್ಲಿ ನಾವು ಭತ್ತವನ್ನು ಕಣದಲ್ಲಿ ಒಟ್ಟುಗೂಡಿಸಿ ಆನಂತರ ಭತ್ತಕ್ಕೆ ಮತ್ತು ರೋಣ್ ಕಲ್ಲಿಗೆ ಎರಡಕ್ಕೂ ಪೂಜೆ ಮಾಡಿ ನಮ್ಮ ಕೃತಜ್ಞತೆಯನ್ನು ಆ ಭೂಮಿ ತಾಯಿಗೆ ಅರ್ಪಿಸಿ ಈ ಸುಗ್ಗಿಯ ಸಂಭ್ರಮವನ್ನು ಆಚರಿಸುವುದು ಪದ್ಧತಿ. ಹಾಗೆಯೇ ಈಗಿನ ಕಾಲದ ಮಕ್ಕಳಿಗೆ ಇದೆಲ್ಲ ನೋಡೋಕ್ಕೆ ಸಿಗೋದು ತುಂಬಾ ಕಡಿಮೆ. ಆದ್ರೂ ನಮ್ಮ ಪದ್ಧತಿಯನ್ನು, ನಮ್ಮ ಸಂಸ್ಕೃತಿಯನ್ನು ನಾವು ಉಳಿಸ್ಕೊಂಡು ಮಕ್ಕಳಿಗೂ ತೋರಿಸ್ಕೊಡೋದು ತುಂಬಾ ಒಳ್ಳೆಯದು. ಹಾಗೆ ನಿಮಗೆ ಹಬ್ಬದ ಗಡಿಬಿಡಿ ತಯಾರಿ ಹೇಗಿರುತ್ತಂತಲೂ ಚೆನ್ನಾಗಿ ಗೊತ್ತಿರುತ್ತೆ. ಹಿಂದಿನ ದಿನ ಹಬ್ಬಕ್ಕೆ ಎಷ್ಟೇ ತಯಾರಿ ಮಾಡ್ಕೊಂಡಿರಲಿ, ಮಾರನೇ ದಿನ ಎದ್ದಿದ ತಕ್ಷಣ ತುಂಬಾ ಕೆಲಸ ಇರುತ್ತೆ. ಆದರೆ ಆ ಕೆಲಸ ಇದೆ ಅಂತ ನಮಗೆ ಅಷ್ಟು ಯೋಚನೆ ಬರೋದೇ ಇಲ್ಲ. ಯಾಕಂದರೆ ಆ ಸಡಗರ ಸಂಭ್ರಮ ನಮ್ಮ ಮನಸ್ಸಲ್ಲಿ ತುಂಬಿರೋದ್ರಿಂದ ಹಾಗಾಗಿ ಅದು ಆಯಾಸ ಅಂತ ತರೋದೇ ಇಲ್ಲ. ಇನ್ನಷ್ಟು ಹುರುಪು ಹುಮ್ಮಸ್ಸಿನಿಂದ ಕೆಲಸ ಮಾಡಬೇಕು ಅಂತಲೇ ಅನಿಸೋದು. ಬೆಳಿಗ್ಗೆ ಎದ್ದಿದ ತಕ್ಷಣ ಬಾಗಿಲಿಗೆ ರಂಗೋಲಿ ಇಟ್ಟು ಈ ರೀತಿಯಾಗಿ ತಳಿರು ತೋರಣ ಕಟ್ಟಿದ ಮೇಲೇ ನಮ್ಮ ಕೆಲಸಗಳು ಪ್ರಾರಂಭ ಆಗೋದು. ಹಬ್ಬದ ದಿನ ಅಡುಗೆ ಮಾಡೋದಕ್ಕೆ ಮುಂಚೆ ಒಲೆಗೆ ಅರಿಶಿನ ಕುಂಕುಮ ಇಟ್ಟು ಹೂ ಇಟ್ಟು ಪೂಜೆ ಮಾಡಿ ಆ ನಂತರವಷ್ಟೇ ನಾವು ಅಡುಗೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತೀವಿ. ಹಬ್ಬಕ್ಕೆ ಇಷ್ಟೆಲ್ಲ ತಯಾರಿ ನಡೆದ ಮೇಲೆ ನಮಗೆ ಮೊದಲು ಬೇಕಾಗಿರೋದು ದೇವರ ಆಶೀರ್ವಾದ. ಅದಕ್ಕೋಸ್ಕರ ನಾವು ಎಷ್ಟೇ ಗಡಿಬಿಡಿಲಿ, ಎಷ್ಟೇ ಸಂಭ್ರಮದಿಂದ ಹಬ್ಬ ಮಾಡ್ತಿದ್ರು ಮೊದಲಿಗೆ ನೆನೆಸುವಂಥದ್ದು ದೇವರನ್ನು. ಹಾಗಾಗಿ ಸಾಧ್ಯವಾದಷ್ಟು ಮಟ್ಟಿಗೆ ದೇವರ ಫೋಟೋಗಳಿಗೆ ಅಲಂಕಾರ ಮಾಡಿ ನಂತರ ಪೂಜೆ ಮಾಡಿದ್ರೇ ಹಬ್ಬ ಮಾಡೋದಕ್ಕೆ ಖುಷಿಯಾಗುತ್ತೆ ಅಂತ ಹೇಳ್ಬೋದು. ನಮ್ಮನೇಲೂ ಕೂಡ ಹಾಗೆ ಎಷ್ಟು ಸಾಧ್ಯನೋ ಅಷ್ಟು ಅಲಂಕಾರವನ್ನು ಮಾಡಿಬಿಟ್ಟು ನಂತರ ದೇವರಿಗೆ ಪೂಜೆಯನ್ನು ಸಲ್ಲಿಸಿದ್ವಿ. ಎಳ್ಳು ಬೆಲ್ಲವನ್ನು ದೇವರ ಮುಂದೆ ಇಟ್ಟು ಹಾಗೆ ಕಬ್ಬು ಇಟ್ಬಿಟ್ಟು ಆರತಿಯನ್ನು ಮಾಡಿಬಿಟ್ಟು ಎಲ್ಲರೂ ಮನೆಯವರು ದೇವರನ್ನು ಸ್ಮರಿಸ್ತಾ ಆ ಭೂಮಿ ತಾಯಿಗೂ ಕೂಡ ವಂದನೆಗಳನ್ನು ತಿಳಿಸ್ತಾ ನಾವು ಹಬ್ಬವನ್ನು ಆಚರಣೆ ಮಾಡಿದ್ವಿ. ಹಬ್ಬ ಇಷ್ಟಕ್ಕೆ ಮುಗಿಯೋದಿಲ್ಲ, ಇನ್ನು ಅಡುಗೆ ಕೆಲಸಗಳು ನಡೀತವೆ. ಹಾಗೆಯೇ ಎಳ್ಳು ಬೆಲ್ಲವನ್ನು ಬೀರೋದಕ್ಕೆ ಮನೆ ಮನೆಗೆ ಹೋಗುವಂಥದ್ದು ಪದ್ಧತಿ ಇದೆ ಅಲ್ವಾ, ಅದನ್ನು ತಯಾರಿ ಮಾಡ್ಕೋಬೇಕು. ಅದಕ್ಕೋಸ್ಕರ ನಾನು ಇಲ್ಲಿ ತಾಂಬೂಲವನ್ನು ಜೋಡಿಸ್ಕೊಳ್ತಾ ಇದ್ದೀನಿ. ಯಾಕಂತಂದರೆ ಎಳ್ಳು ಬೀರೋದಕ್ಕೆ ಸಾಮಾನ್ಯವಾಗಿ ಹೆಣ್ಮಕ್ಳು ಬಂದೇ ಬರ್ತಾರೆ, ಅವರಿಗೆಲ್ಲ ತಾಂಬೂಲ ಕೊಟ್ಟು ಕಳಿಸೋಣ ಅಂತ ತಾಂಬೂಲವನ್ನು ಮೊದಲಿಗೆ ನಾನು ಜೋಡಿಸ್ಕೊಳ್ತಾ ಇದ್ದೀನಿ. ಮಾಮೂಲಿಯಾಗಿ ಎರಡು ಎಲೆ ಇಟ್ಟು, ಅಡಿಕೆ ಇಟ್ಟು, ನಮ್ಮ ಮಲೆನಾಡಿನ ಅಡಿಕೆ ಇಟ್ಟಿದ್ದೀನಿ ನೋಡಿ, ಅಡಿಕೆ ಇಟ್ಟು ಆಮೇಲೆ ಬಾಳೆಹಣ್ಣು ಇಟ್ಬಿಟ್ಟು ಈ ರೀತಿಯಾಗಿ ಜೋಡಿಸಿಟ್ಕೊಂಡ್ರೆ ಹೆಣ್ಮಕ್ಳು ಬಂದಾಗ ಬೇಗ ಬೇಗ ಕೊಡ್ಬೋದು ಅಂತೇಳಿ. ಹಾಗಾಗಿ ನಾನು ಕೂಡ ಎಲ್ಲ ತಯಾರಿಯನ್ನು ನಡೆಸ್ಕೊಂಡು ಅದರ ಜೊತೆ ಅರಿಶಿನ ಕುಂಕುಮ ಹಾಗೆ ಹೂವನ್ನು ಕೂಡ ನಾನೀಗ ಜೋಡಿಸ್ಕೊಂಡು ತಯಾರಿ ಮಾಡಿ ಇಟ್ಕೊಂಡೆ. ನಂತರ ಇವಾಗ ಎಳ್ಳು ಬೆಲ್ಲದ ತಯಾರಿ ನಡೆಸ್ಬೇಕಲ್ಲ, ಅದಕ್ಕೆ ನಾನೇ ಮೊದಲೇ ಹುರಿದಿರುವಂಥ ಶೇಂಗಾವನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಹುರುಗಡ್ಲೆನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಹುರುಗಡ್ಲೆ ಶೇಂಗಾ ಎಲ್ಲ ಹಾಕುವಾಗ ಸ್ವಲ್ಪ ಸ್ವಲ್ಪ ಪಾತ್ರೆಯಲ್ಲಿ ಹಾಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಅದು ಏನಕ್ಕೆ ಅಂತ ಕಾರಣ ಹೇಳ್ತೀನಿ ಆಮೇಲೆ. ಹಾಗೆ ಅದರ ಜೊತೆ ಸ್ವಲ್ಪ ಬೆಲ್ಲ ಮತ್ತು ಎಳ್ಳನ್ನು ಕೂಡ ಸೇರಿಸ್ಕೊಂಡು ಕೊಬ್ಬರಿಯನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೋಬೇಕು. ಆನಂತರ ಎಳ್ಳು ಬೆಲ್ಲದ ಅಲಂಕಾರಕ್ಕಾಗಿ ಈಗ ಬಣ್ಣ ಬಣ್ಣದ ಸಕ್ಕರೆ ಮಿಠಾಯಿಗಳು ಈ ರೀತಿಯಾಗಿ ಬರ್ತಾವಲ್ಲ, ಅದನ್ನು ಸ್ವಲ್ಪ ಹಾಕ್ಕೊಂಡೆ. ಹಾಗೆ ಮತ್ತು ಇದನ್ನು ನಾವು ಜೀರಿಗೆ ಕಾಳು ಅಂತೀವಿ, ಬಣ್ಣ ಬಣ್ಣವಾಗಿರುತ್ತೆ, ಅದನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇದೆಲ್ಲ ಹಾಕಿದ ಮೇಲೆ ಈ ರೀತಿಯಾಗಿ ಒಂದು ಸಲ ಕಲಿಸ್ಕೊಂಡ್ರೆ ಎಳ್ಳು ಬೆಲ್ಲದ ತಯಾರಿ ಆಯಿತು. ನಂತರ ಇದನ್ನು ಪ್ಯಾಕಿಗೆ ಹಾಕಿಬಿಟ್ಟು ಈ ರೀತಿಯಾಗಿ ಪ್ಯಾಕ್ ಮಾಡಿ ಇಟ್ಕೊಂಡ್ಬಿಟ್ರೆ ನಂತರ ಎಳ್ಳು ಬೆಲ್ಲ ಬೀರೋದಕ್ಕೆ ಸುಲಭ ಆಗುತ್ತೆ. ಹಾಗೆಯೇ ನಾನು ಆವಾಗ ಎಳ್ಳು ಬೆಲ್ಲ ತುಂಬುವಾಗ ಸ್ವಲ್ಪ ಹುರ್ಗಡ್ಲೆ ಮತ್ತು ನೆಲಗಡಲೆ ಅಂತ ಹೇಳ್ತೀವಲ್ಲ, ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ಎತ್ತಿಟ್ಕೊಂಡೆ. ನೀವು ಯಾಕೆ ಅಂತ ಕೇಳ್ಬೋದು. ನಮ್ಮ ಮಲೆನಾಡಲ್ಲಿ ಈ ರೀತಿಯಾಗಿ ಪದ್ಧತಿಯನ್ನು ಅನುಸರಿಸ್ತೀವಿ, ನಮ್ಮ ಮನೇಲೂ ಈ ರೀತಿಯಾದ ಪದ್ಧತಿಯನ್ನು ಅನುಸರಿಸ್ತೀವಿ. ಒಂದು ವೇಳೆ ಸ್ವಲ್ಪ ಕಡಿಮೆ ಬಿತ್ತು ಅಂದರೆ ನಾವು ಈಗಾಗಲೇ ಕಾಳುಗಳನ್ನೆಲ್ಲ ಎತ್ತಿಟ್ಕೊಂಡಿದ್ದೀವಲ್ಲ, ಅದು ಉಪಯೋಗಕ್ಕೆ ಬರ್ಬೋದು ಅನ್ನೋ ಒಂದು ಮುಂಜಾಗ್ರತೆ ಕ್ರಮ ಕೂಡ ಇರ್ಬೋದು. ಹಾಗೆ ಇದೇನಾದರೂ ಜಾಸ್ತಿಯಾಗಿ ಉಳಿದ್ರೆ ಅವಶ್ಯಕತೆ ಇರೋರಿಗೆ ಕೊಡುವಂಥದ್ದು ನಮ್ಮ ಅಜ್ಜಿ ರೂಢಿ ಮಾಡ್ಕೊಂಡಿದ್ರು. ಹಾಗಾಗಿ ನಾನು ಕೂಡ ಆ ಪದ್ಧತಿಯನ್ನು ಅನುಸರಿಸ್ತಾ ಬಂದಿದ್ದೀನಿ ಇವತ್ತಿನವರೆಗೂ. ಹೀಗೆ ಎಳ್ಳು ಬೆಲ್ಲವನ್ನು ಎಲ್ಲ ತಯಾರು ಮಾಡಿದ ಮೇಲೆ ಈ ರೀತಿಯಾಗಿ ಪ್ಯಾಕ್ಗಳನ್ನು ಮಾಡಿಕೊಂಡು ಮನೆ ಮನೆಗೆ ಹೋಗಿ ಎಳ್ಳು ಬೀರಿ ಬಂದ್ವಿ. ಈ ರೀತಿಯಾಗಿ ನಮ್ಮ ಮನೆಯಲ್ಲಿ ಸಂಕ್ರಾಂತಿ ಅಂದರೆ ಸುಗ್ಗಿ ಹಬ್ಬವನ್ನು ಆಚರಿಸಿದ್ವಿ. ನಿಮ್ಮ ಮನೆಯಲ್ಲಿ ಹೇಗೆ ಹಬ್ಬ ಮಾಡಿದ್ರಿ ಅಂತ ನಮಗೂ ತಿಳಿಸಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆ ಮುಂದಿನ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿಯವರೆಗೂ ಹೋಗಿ ಬರಲ್ಲ. ನಮಸ್ಕಾರ, ಎಲ್ರಿಗೂ ಶುಭವಾಗಲಿ.